ಇತ್ತೀಚೆಗೆ ಚಿತ್ರರಂಗದಲ್ಲಿ ಅನೇಕ ಸಾವು ನೋವಿನ ಘಟನೆಗಳು ನಡೆದಿದೆ. ಹಲವಾರು ಸೆಲೆಬ್ರಿಟಿಗಳು ನಿಧನರಾಗಿದ್ದಾರೆ. ಇದರಿಂದ ಚಿತ್ರರಂಗ ಬಡವಾಗಿದೆ. ಹಾಗೆ ಎಷ್ಟೋ ಜನ ಕಲಾವಿದರು ಚಿತ್ರರಂಗದಿಂದ ದೂರವಾಗಿದ್ದಾರೆ. ಹಾಗೆ ಇದೀಗ ನಟಿ bhavya ಅವರ ಬಗ್ಗೆ ಸುದ್ದಿಯೊಂದು ಬಂದಿದ್ದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲಿ ಅದ್ಭುತವಾದಂತಹ ನಟಿ ಅಂದ್ರೆ ಅದು bhavya ಅಂತಾನೆ ಹೇಳ್ಬೋದು. ಇವರಿಗೆ ಎಸ್ ಪಿ ಸಾಂಗ್ಲಿಯಾನ ಸಿನಿಮಾ ಒಳ್ಳೆಯ ಬ್ರೇಕ್ ಅನ್ನ ಕೊಟ್ಟಿತ್ತು. ಎಸ್ ಪಿ ಸಾಂಗ್ಲಿಯಾನ ಭಾಗ ಒಂದು, ಭಾಗ ಎರಡರಲ್ಲಿ ಅಭಿನಯಿಸಿದ್ದಾರೆ. ಇನ್ಸ್ಪೆಕ್ಟರ್ ಕ್ರಾಂತಿಕುಮಾರ vishnuvardhan ಅವರ ಜೊತೆ ನೀ ಬರೆದ ಕಾದಂಬರಿ, ಕೃಷ್ಣ ನೀ ಬೇಗನೆ ಬಾರೋ, ಕರುಣಾಮಯಿ ಹೀಗೆ ಸಾಕಷ್ಟು ಸಿನಿಮಾಗಳ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿತು bhavya ಅವರಿಗೆ. bhavya ನೋಡೋಣ ತುಂಬಾ ಸುಂದರವಾಗಿ ಮುದ್ದಾಗಿರುವ ನಟಿ. ಇಂಥ ಅದ್ಭುತವಾದಂತಹ ನಟಿ ಇದೀಗ ಚಿತ್ರರಂಗದಿಂದ ದೂರವಾಗಿದ್ದಾರೆ ಅಂದ್ರೆ ತುಂಬಾನೇ ನೋವಾಗುತ್ತೆ. ಇವರು ಚಿತ್ರರಂಗದಿಂದ ದೂರವಾಗಿ ಸುಮಾರು ಇಪ್ಪತ್ತು ವರ್ಷಗಳೇ ಕಳೆದಿದೆ. ಎರಡು ಸಾವಿರದ ಐದರಲ್ಲಿ ಇವರು ಅಭಿನಯವನ್ನ ಕೊನೆ ಮಾಡಿದ್ರು ಅಂತ ಹೇಳ್ಬೋದು. ದಂಡುಪಾಳ್ಯ ಸಿನಿಮಾದಲ್ಲಿ ಇವರ ಕೊನೆಯ ಅಭಿನಯ ಕೂಡ ಆಗಿತ್ತು. ಇದಾದ ನಂತರ ಸಿನಿಮಾದಲ್ಲಿ ಕಾಣಸಿಗಲಿಲ್ಲ. ಅಲ್ಲೊಂದು ಇಲ್ಲೊಂದು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದದ್ದು ಬಿಟ್ರೆ ಮತ್ತೆಲ್ಲೂ ಕಾಣಿಸಿಕೊಂಡಿಲ್ಲ. ಸದ್ಯ ಅವರು ಕೂಡ ಸ್ವಂತ ಉದ್ಯಮವನ್ನ ಮಾಡಿಕೊಂಡು ಪತಿಯ ಉದ್ಯಮದ ಕಡೆಗೆ ಹೆಚ್ಚಿನ ಒಲವನ್ನ ತೋರಿಸ್ತಾ ಇದ್ದಾರೆ. ಸದ್ಯ ಇವರು ಇದೀಗ ಆಂಧ್ರದಲ್ಲಿ ವಾಸವಾಗಿದ್ದಾರೆ. ಇನ್ನು ನಟಿ bhavya ಅವರು ಚಿತ್ರರಂಗವನ್ನ ಬಿಟ್ಟು ದೂರವಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ನಿಮಗೂ ಕೂಡ ನಟಿ bhavya ಅವರು ಇಷ್ಟನಾ? ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.